ಸಮಾಜ ಸೇವಕ ಶ್ರೀಯುತ ಕಟ್ಟೆ ಗದ್ದೆ ನಾಗರಾಜ್ ಅವರ ಹುಟ್ಟುಹಬ್ಬವನ್ನು ಸಾವಿರಾರು ಅಭಿಮಾನಿಗಳ ಬಳಗದ ವತಿಯಿಂದ ಸಂಭ್ರಮಾಚರಣೆ. ಆಲೂರು ತಾಲೂಕಿನ ಯುವ ನೇತಾರ, ಸಮಾಜ ಸೇವಕ, ಯುವ ಜನರ ಕಣ್ಮಣಿ ಎಂದೇ ಗುರುತಿಸಿಕೊಳ್ಳುತ್ತಿರುವ ಶ್ರೀಯುತ ಕಟ್ಟೆಗದ್ದೆ ನಾಗರಾಜ್ ಅವರ ಹುಟ್ಟುಹಬ್ಬವನ್ನು ತಾಲೂಕಿನಾದ್ಯಂತ ಎಲ್ಲ ಸಾವಿರಾರು ಅಭಿಮಾನಿ ಬಳಗದವರು ಆಯಾ ವ್ಯಾಪ್ತಿಯಲ್ಲಿ ಕಟ್ಟೆಗದ್ದೆ ನಾಗರಾಜ್ ಅವರನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಅಭಿಮಾನಿಗಳು ಜೊತೆಗೂಡಿ ಪಟಾಕಿ ಸಿಡಿಸಿ, ಹಾರ ಹಾಕಿ, ಶಾಲು ಹೊದಿಸೋದ್ರ ಮುಖಾಂತರ ಅಭಿಮಾನಿಗಳು ಅವರನ್ನ ಸ್ವಾಗತ ಮಾಡಿ ಕೇಕ್ ಕತ್ತರಿಸೋದ್ರ ಮುಖೇನ ಅದ್ದೂರಿಯಾಗಿ ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿ ಈ 35ನೇ ವರ್ಷದ ಜನ್ಮದಿನವನ್ನ ಸ್ಮರಿಸಿಕೊಟ್ಟಿದ್ದಾರೆ. ನಂತರ ನಾಗರಾಜ್ ಅಭಿಮಾನಿ ಬಳಗದವರು ಸುದ್ದಿವಾಹಿನಿಯ ಜೊತೆ ಮಾತನಾಡಿ, ಯುವಚೇತನ ಶ್ರೀಯುತ ಕಟ್ಟೆಗದ್ದೆ ನಾಗರಾಜ್ ಅವರು ತುಂಬಾ ಸಮಾಜಮುಖಿ ಕೆಲಸವನ್ನ ಮಾಡುತ್ತಾ ಬರುತ್ತಿರುವುದು ಗ್ರಾಮಗಳ ಜನರಿಗೆ ಮನದಲ್ಲಿ ಸಂತಸ ಉಂಟು ಮಾಡಿದೆ. ಅದರಲ್ಲೂ ಜನರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಸ್ಪಂದಿಸ್ತಾ ಇದ್ದಾರೆ. ಇದೇ ರೀತಿ ಸಮಾಜಮುಖಿ ಕೆಲಸ ಕಾರ್ಯ ಮಾಡಲು ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿ ಅಂತ ಈ ವಾಹಿನಿ ಮುಖೇನ ಹಾರೈಸುತ್ತೀವಿ ಎಂದರು. News 81 Kannada, Aluru, Hassan. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.